ಅಂಟೆ ಏನ್ ತಂಗಿ ಹಾಸ್ಟೆಲ್ಕ?
ಹಾ ರೀ ಆಂಟಿ, ಹೊಂಟೀನ್ರಿ ಹಾಸ್ಟೆಲ್.
ಹಾ ಹೋ ಹೋ, ಸೌಕಾಸ್ ಹೋ. ನಾಲ್ಕು ವರ್ಷ ಡಿಗ್ರಿ ಮಾಡ್ತೀನಿ ಅಂತ ಹೇಳಿ ಏಳನೇ ವರ್ಷ ನಡದ ನೋಡ್ರಿ. ಈಕಿಕ್ಕಿ ಸಣ್ಣವ್ರು ಎಲ್ಲಾ ಡಿಗ್ರಿಗಳನ್ನ ಮುಗಿಸಿದ್ರು, ಲಗ್ನ ಆಯ್ತು, ಮಕ್ಳು ಮಾಡಿದ್ರ ಈಕಿದೇನ ಡಿಗ್ರಿ ಮುಗ್ಯಾವಲ್ ನೋಡ್ರಿ ಅಕ್ಕೋರ. ಹೋ ಸರಿ ಬಂದಿ ನೋಡ್ರಿ, ನಾಲ್ಕು ದಿನ ಸುಟ್ಟಿ ತೊಗೊಂಡ್ಕೆ ನಾ ಅಂದೆ, ಇನ್ನ ಡಿಗ್ರಿನೇ ಮುಗುದಿಲ್ಲ ನಾನ್ ನಿಂದು ತನನ. ಏಯ್ ನಿಮ್ಗೇನ್ ಮಾಡದರಿ ಕಾಕು? ಏ ನೀವು ನನಗ್ ರೊಕ್ಕ ಕಲ್ಸ್ಲಾತ್ರಿ ಏನು? ಅದ್ ಸೆಡ್ದಾಡ್ತ್ರಿ ನನಗ. ನಮಗೇನ್ ಮಾಡದದ್ರಿ? ಮುದುಕಿ ಆಗತ್ತನ ಕಲಿಯಲಕ.
有人，
ಒಳಗ್ ಬರ್ರಿ, ನಿಮಗ್ ಹೊರಗ್ ನಿಂತ್ ಮಾತಾಡೋದ್ ಚಂದ ಅನ್ಸಲ್ಲ, ಹೇಳ್ತೀನಿ ಬರ್ರಿ ನಿಮ್ಗೆಲ್ಲ. ನನ್ ಸ್ವಾದ್ರಳೆ ನೋಡ್ರಿ, ಅದೇ ಕಾಲೇಜಿನಾಗೆ ಕಲಿತಾನ್ರಿ. ಅವ ಹೇಳ್ಯಾನ್ರಿ ಈಕಿ ಬಗ್ಗೆ, ಈಕೇನ ಕಲಿತಾಳ ಅತ್ತಿ, ಸುಮ್ ಸೈರೆ ತಿರುಗಾಡ್ತಾಳ ಅಂತ ಹೇಳ್ಯಾನ್ರಿ ನನ್ ಮುಂದ. ನೋಡ ನೋಡ್ಲಿಕ್ ಜರ ಚಲುವಾಳ, ನಾಳೆ ಪೋರಿ ಕೇಳಿದ್ರೈತೆ ಅಂತ ಹೇಳಿ ಈ ರೀತಿದಿಂದ ನಾ ಕೇಳ್ದರಿ, ಅದಕ್ಕೆ ಈ ವಿಷಯ ಬತ್ ನೋಡ್ರಿ. ನಾನ್ ಹಳೆ ಹೇಳ್ಯಾನ್ರಿ ಎಲ್ಲ ಈಕಿ ಬಗ್ಗೆ.
ಅಯ್ಯ ಇಲ್ರಿ ಅಕ್ಕೋರ, ಭಾಳ ಸಾಣದ ಹುಡುಗಿ, ಇನ್ನ ಕಲಿತದ ಬಿಡ್ರಿ.
ಸಣ್ಣ ಕೇಳ್ರಿ ಅಕ್ಕೋರ್, ಆಕಿ ಇಪ್ಪತ್ತೇಳು ನಡ್ದಾವ್ರಿ, ಸೊಟ್ಟದತ್ತೆ ಕಂಡ ಬರ್ಲ ವಯಸ್ಸ.
ಮಂದಿ ಹೆಣ್ಮಕ್ಳು ಹೇಳಕತ್ತಿದಾರಲ್ರಿ ಅಕ್ಕೋರ, ನಿಮ್ ಮಗ ನೀವು ಒಂದ್ ಹತ್ತ್ ವರ್ಷ ಆಯ್ತಾರ ಕಲ್ಲಿಗತಾನ.
ನನ್ನ ಮಗಂದ್ ಹೇಳಬೇಡ್ರಿ, ನನ್ನ ಮಗ ಡಿಕ್ಲಮ್ ಕಲಿಕತ್ತಾನ, ಡಿಕ್ಲಮ. ನಾಲ್ಕು ವರ್ಷ ಆಯ್ತ್ರಿ.
ನಾಲ್ಕು ವರ್ಷ ಅಲ್ರಿ, ಎರಡೇ ವರ್ಷ ಇರ್ತದ್ರಿ ಅದು.
ಅಕ್ಕೋರ್ ನಿಮ್ಗೇನ್ ಮಾಡದ್ರಿ? ಊರ್ ಮಂದಿ ಫಾಜಿಲ್ ತಗೊಂಡ್ ಕಿಸಿಂದ್ರ ನನ್ನ ಮಗ ನಾಲ್ಕು ವರ್ಷ ಕಲಿಲಕ ಇಪ್ಪತ್ತು ವರ್ಷ ಕಲಿಲಕ, ಅದೇ ನೀವ್ ಕೇಳ್ತೀರಿ. ನೀನ್ ದುಡ್ದು ನಿನ್ ಗಂಡ ನೀನು ಕೂಡ್ ಕಿಸಿಂದ ನನ್ನ ಮಗನಿಗೆ ಕಲ್ಸಕತ್ತೀರಿ ಊರ್ ಪಾಜಿಲ್ ಎದ್ದೇಳ್ ನಡಿ ಇಲ್ಲಿ ನಮ್ಮ ಮನ್ಯಾಂದು. ನೋಡಲ್ಲ ಬಿಟ್ರ ನಮ್ಮದೇ ಮಾತಾಡಕ್ ಬಂದ ಖರೇನಿ.
ಏನ್ ಮಾಡತ್ರಿ ಮಾಲಕ, ಆಯ್ತೇನ್ರಿ ಕೆಲ್ಸ?
ಏನಿಲ್ಲ ನೋಡ್ರಿ, ಏನ್ ಇತ್ತೀನ್ರಿ. ಎಲ್ಲಿ ಹೋಗಿದ್ರಿ?
ಏನು ಇಲ್ಲ ನೋಡ್ರಿ, ಸಂಗಿನ್ ಮೀಟಿಂಗ್ ಇತ್ರಿ, ಸಂಗಿನ್ ಮೀಟಿಂಗ್ ಹೋಗಿದ್ದೇವ್ರಿ.
ನಮ್ ನಯ್ಯಣಿನೂ ಬಂದಿರ್ಬೇಕಲ್ರಿ ಅಲ್ಲಿ?
ಹ್ಞೂ ಬಂದ್ರಲ್ರಿ.
ಹಂಗಾರ ಬರ್ರಿ ಒಳಗ, ಹೊರಗ್ ನಿಂತ್ ಮಾತಾಡೋದ್ ಚಲೋ ಅಲ್ರಿ.
ಮತ್ತೆ ನಡ್ದದ್ರಿ ಮಾಲಕ?
ಏನಿಲ್ಲ ನೋಡ್ರಿ, ಎಲ್ಲ ನಿಮ್ ಕಡೆ.
ಏನೋ ನಿನ್ನೆ ಹೇಳಿದ್ ಹುಟ್ಟ ಬದತ್ತಲ್ರಿ. ಅವತ್ತಿನ ದಿನ ಏನ ಅರ್ಶಿನ್ ಕುಕುಮ್ದು ಪ್ರೋಗ್ರಾಮ್ ಇಡ್ತಾಳತ್ರಿ, ಅವಾಗೆಲ್ಲಾ ಓಣನ್ ಹೆಣ್ಮಕ್ಳಿಗೆ ಕರ್ದು ಗಿಫ್ಟ್ ಕೊಡ್ತಾಳತ್ರಿ.
ಏವಾ ಇದ್ ಏನು ನನಗ್ ಗೊತ್ತೇ ಇಲ್ಲ ನೋಡ್ರಿ.
ಯಾಕ್ರಿ ಯಾಕೋರ, ನೀವು ಅವ್ರ ಮಾತಾಡಲ್ಲೇನ್ರಿ?
ಹ್ಞೂ ಮಾತಾಡಲ್ಲ ಯವ್ವ, ವರ್ಷ ಆಯ್ತ್ ನೋಡ್. ಇದೇ ಹುಟ್ಟಾಬದಳಗೆ ಯವ್ವ ಚಲೋ ಚಲೋ ಗಿಫ್ಟ್ಗಳು ತಂದಿಳು ಮಂದಿ ನೀರಿನ ಟಾಕಿಗಳೇ ಸೇಮ್ ಅವೇ ಉಳ್ದಾವ್ನಿ ಈ ವರ್ಷ ಕುಡಕ್ ಕಾಣಿಸ್ತಾಳ. ಅವಕ್ಕ ಮುಂದ್ ನಿಂತು ಎಲ್ಲಾ ಕಾರ್ಯಕ್ರಮ ಮಾಡಿ ಎಲ್ಲಾ ಮಾಡಿ ಬಂದೆ ನಾನು. ಅವಾಗ ನನಗ್ ಬಹಳ ಇಸಟ ಮಾಡ್ಯಾಡ್ರಿಕಿ.
ಈಸಟ ಈಸಟ ಅಂದ್ರ ಏನ್ರಿ?
ಇಸಟ ಅಂದ್ರ ಗೊತ್ತಿಲ್ಲ, ಅವಮಾನ ಮಾಡ್ಯಾಡ್ರಿ ನನಗ. ಇಂಗ್ಲಿಷ್ ಬರಲ್ಲ ನಿಮ್ಗೆ? ಏನ್ ಬರೀ ಸಾಂಗ್ ಮಾಡ್ಕೊತ ತಿರ್ಗಾಡ್ತೀರಿ.
有人，
ಅದು ಬಿಡ್ರಿ, ಈ ಸರಿ ಏನ್ ಕೊಡಕ್ಕೆ ಆತ್ರಿ ಗಿಫ್ಟ?
ಏನ ಆರಾರ್ ತಾಟ್ ಕೊಡ್ತಾಳತ್ರಿ ಅವ್ವ.
ಆಕಿ ಬಲ್ಲಿ ತಾಟ್ ತೊಗೊಂಡ್ರಿ ಬಿಕ್ಕಿ ಬಡ್ಕೋತ ಹೋತಿರಿ ನೋಡ್ ನೀವು.
有人。
ಆ ನೋಡಾತ್ರಿ ಅಕ್ಕೋರ, ನಾನು ಹುಟ್ಟಾಬದಾಗ ಕಪಾಟ್ ಗಿಫ್ಟ್ ಕೊಡ್ತೀನ್ರಿ ಎಲ್ಲಾರಿಗಿ. ಆಕಿನೇ ಶಾಣೆ ಆಗ್ಯಾಡ್ರಿ ಅಕ್ಕೋರ. ಆಕಿಕಿ ದೊಡ್ಡಾಕಿದಿನಿಲ್ರಿ, ಆಕಿ ಬರೇ ಹತ್ತನೇತೆ ಪಾಸ್ ಆಗಿರ್ಬೇಕ್ರಿ. ನಾ ಹತ್ತನೇತೆ ಪಾಸ್, ಹನ್ನೆರಡನೇತೆ ಪಾಸ್, ಇಕ್ಲಾಮನು ಮುಗ್ಸೀನ್ರಿ ನಾ. ನನ್ನ ಮುಂದೆ ದಿಮಾಕ್ ಮಾಡ್ಕೋತ ಬರ್ತಾಳ್ರಿ ಆಕಿ ನೋಡ್ರಲ್ಲ. ಬಂದ್ ಯಾವ ಕ್ಲಾಸಿಂದು?
ಹಾ ಮಮ್ಮಿ. ಏನಾಗ್ಯದ ಮಮ್ಮಿ?
ಏನಿಲ್ಲವ, ಗಂಟ್ಲು ಬಾಳ ಉಸ್ಲಾತದ ನನಗ.
ನನಗೂ ತಲಿ ಭಾಳ ಉಸ್ಲತ್ ಮಮ್ಮಿ.
ಹಾ.
ಒಂದ್ ಕೆಲ್ಸ ಮಾಡಮ್ಮ ಮಮ್ಮಿ.
ಏನವ?
ನೀನ್ ನಂದು ತಲಿ ಒತ್ತು ಮಮ್ಮಿ, ನಾನ್ ನಿನ್ ಗಂಟ್ಲು ಒತ್ತೀನಿ.